ಅದಕ್ಕೆ ನಮ್ಮ
ಅಲ್ಲ, ಮುನಿಯಪ್ಪ ಅವರು ಈ ಕ್ಷಣಕ್ಕೂ ಹೇಳ್ತಾ ಇದ್ದಾರೆ, ಎಲ್ಲರೂ ಕೂಡ ಒಟ್ಟಿಗಿರ್ಬೇಕು ಅಂತಾರೆ, ಆಮೇಲಿಂದ ಅಳಿಯನಿಗೆ ಕೊಡಬೇಕು ಅಂತೇಳಿ ಡಿಮ್ಯಾಂಡ್ ಬೇರೆ ಇಡ್ತಾ ಇದ್ದಾರೆ.
ನೋಡಿ, KH Muniyappa ಸಾಹೇಬರು ನಮ್ಮ ಪಾರ್ಟಿಯಲ್ಲಿ ಭಾಳ ದೊಡ್ಡ ಲೀಡ್ರು, ಈ ಕಡೆ MC Sudhakar sir ದೊಡ್ಡ ಲೀಡ್ರು. ಅವರ ರಾಜಕೀಯ ಇದೇನಿದೆ, ನಮ್ಮ ರಮೇಶ್ ಕುಮಾರ್ ಸಾಹೇಬರು ಎಲ್ಲ ಮೋಸ್ಟ್ಲಿ ನನಗೆ ನನ್ನ ಸ್ಟ್ರಾಂಗ್ ಬಿಲೀಫ್ ನನಗೆ ಅನಿಸ್ತಿರೋದು ಮೋಸ್ಟ್ಲಿ ಒಂದು ನ್ಯೂಟ್ರಲ್ ಕ್ಯಾಂಡಿಡೇಟ್ಗೆ ಟಿಕೆಟ್ ಆಗ್ಬೋದು ಅಂತ ಭಾವಿಸಿದ್ವಿ ಬಿಟ್ಟು ಅನಿಸ್ಬೋದು.
ಅಂದ್ರೆ ಎರಡು ಬಣಗಳಿಗೂ ಬಿಟ್ಟು.
ನನ್ನ ಸ್ಟ್ರಾಂಗ್ ಬಿಲೀಫು ಇದು, ಡಿಸ್ಕಷನಲ್ಲಿ ಬಂದಿದ್ದಲ್ಲ, ನನ್ನ ಸ್ಟ್ರಾಂಗ್ ಬಿಲೀಫು, ನನ್ನ ಅಂದರೆ ನನ್ನ ಪೊಲಿಟಿಕಲ್ ಅನಾಲಿಸಿಸಲ್ಲಿ ಮಾತಾಡ್ತಿದ್ದೀನಿ, ಬಟ್ ಇಂಟರ್ನಲ್ ಡಿಸ್ಕಷನ್ ಅಲ್ಲ. ಮೋಸ್ಟ್ಲಿ ಒಂದು ನ್ಯೂಟ್ರಲ್ ಹೊಸ ಕ್ಯಾಂಡಿಡೇಟ್ ಎಮರ್ಜ್ ಆಗ್ಬೋದು ಅಂತ ನನಗೆ ಅನ್ನಿಸ್ತಿದೆ.
ಸರ್, ಇನ್ನೊಂದು ಕಡೆ ಇವತ್ತಿನಿಂದ ಕೋಲಾರ ಮುಳಬಾಗಿಲಿನಲ್ಲಿ ಪ್ರಚಾರಕ್ಕೆ ಚಾಲನೆ ಸಿಗಬೇಕಾಗಿತ್ತು, ಇದೇ ಒಂದು ಕಾರಣದಿಂದ ಮುಂದಕ್ಕೆ ಹಾಕಿದ್ದಾರೆ.
ಅದು ಮುಂದೂಡಲಾಗಿದೆ ಸರ್. ಹಾಂ, ನನಗೆ ಗೊತ್ತಿರೋ ಪ್ರಕಾರ ಮೋಸ್ಟ್ಲಿ ಒಂದು ಲೆಫ್ಟಲ್ಲೇ ಒಂದು ಹೊಸ ಕ್ಯಾಂಡಿಡೇಟ್ ಎಮರ್ಜ್ ಆಗ್ಬೋದು ಅಂತ ನನಗೆ ಅನಿಸ್ತಿದೆ. ಅಂದರೆ ನನ್ನ ಫೀಲಿಂಗ್ ಇದು. ಹೊಸ ಕ್ಯಾಂಡಿಡೇಟ್ ಯಾವ ಕ್ಷಣದಲ್ಲಿ ಬೇಕಾದರೂ ಎಮರ್ಜ್ ಆಗ್ಬೋದು. ಮೋಸ್ಟ್ಲಿ ಅದೃಷ್ಟವಂತ ಯಾರೋ ನೋಡೋಣ
ಸರ್, ಚಿಕ್ಕಬಳ್ಳಾಪುರ ಯಾಕೆ ಡಿಲೇ ಆಗ್ತಿದೆ ಅನ್ಸುತ್ತೆ?
ಎಲ್ಲ ಹನುಮಂತಯ್ಯ ಅವರು ಏನೋ ಸರ್,
ಸರ್. ಇಲ್ಲ, 4 ಕ್ಷೇತ್ರ ಪೆಂಡಿಂಗ್ ಇದೆ ಸರ್, 4.
ಅಲ್ಲ, ಅದರಲ್ಲಿ ಚಿಕ್ಕಬಳ್ಳಾಪುರ ಕೋಲಾರ ಬಹಳ ಇದಾಗ್ತಾ ಇದೆ ಈಗ.
ಇಲ್ಲ, ಅಲ್ಲಿ ಏನಾಗಿದೆ, ನಮ್ಮ ವೀರಪ್ಪ ಮೊಯ್ಲಿ ಸಾಹೇಬ್ರು ಇದ್ದಾರೆ, ಶಿವಶಂಕರ್ ರೆಡ್ಡಿ ಸಾಹೇಬ್ರು ಇದ್ದಾರೆ, ರಕ್ಷಾರಾಮಯ್ಯ ಅವರಿದ್ದಾರೆ. ಮೋಸ್ಟ್ಲಿ 3 ಜನನೂ ಡಿಸರ್ವ್ ಇದ್ದಾರೆ. ಪಾರ್ಟಿ ಯಾರಿಗೆ ಟಿಕೆಟ್ ಕೊಟ್ಟರು ನಾವು ದುಡಿತೀವಿ. ನಮ್ದಂತೂ ಅಭಿಪ್ರಾಯ ಸೇಮ್, ಪಕ್ಷ ಯಾರು ಕೊಡುತ್ತೋ ಅವ್ರು ದುಡಿತೀವಿ. 3 ಜನದಲ್ಲಿ ಯಾರು ಕೊಟ್ಟರು ಗೆಲ್ತಾರೆ ಸರ್. ಮೊಯ್ಲಿ ಸಾಹೇಬ್ರು ಕೊಟ್ಟರು ಗೆಲ್ತಾರೆ, ಶಿವಶಂಕರ್ ರೆಡ್ಡಿ ಸಾಹೇಬ್ರು ಕೊಟ್ಟರು ಗೆಲ್ತಾರೆ, ರಕ್ಷಾ ಅಣ್ಣ ಕೊಟ್ಟರು ಗೆಲ್ತಾರೆ. ಪಾರ್ಟಿ ಯಾರನ್ನ ಅಖಾಡಕ್ಕೆ ಇಳಿಸುತ್ತೋ ಅದು ಖಂಡಿತವಾಗೂ ಗೆಲ್ಲುತ್ತೆ ಸರ್.
ಅಲ್ಲ, ಎದುರಿಗೆ ನಿಂತಿರೋರು ಘಟಾನುಘಟಿ ನಾಯಕರು ಸುಧಾಕರ್ ಅವರು.
ಅದೇ ಅವರು ಘಟಾನುಘಟಿನೇ ಸರ್. ಒಬ್ಬ ಸಾಮಾನ್ಯ ಕೋಚಿಂಗ್ ಸೆಂಟರ್ ಹುಡುಗನ ಮುಂದೆ ಸೋತೋದ್ರು, ಭಾಳ ಘಟಾನುಘಟಿ ಅವರು. ನಾನು ಒಪ್ತೇನೆ. ಭಾಳ ತುಂಬ ರಾಜಕೀಯನೇ ಗೊತ್ತಿಲ್ಲದೆ ಇರೋ ಹುಡುಗ, ಬ್ಯಾಕ್ಗ್ರೌಂಡೇ ಇಲ್ಲದೆ ಇರೋ ಹುಡುಗ, ಅಪ್ಪ ಅಮ್ಮ ಇಲ್ಲದೆ ಇರೋ ಹುಡುಗ, ಬರೀ 20 ದಿನದಲ್ಲಿ ಬಿ ಫಾರ್ಮ್ ಎತ್ಕೊಂಡೋದಂಥ ಹುಡುಗ, ಅಂತ ಹುಡುಗನ ಮೇಲೆ ಸೋತೋಗ್ತಾರೆ ಅಂದರೆ ಭಾಳ ಭಾಳ ಇನ್ಫ್ಲೂಯೆನ್ಷಿಯಲ್ ಸರ್.
ಈ ಚುನಾವಣೆಯಲ್ಲಿ ಏನಾಗ್ಬೋದು ಅವ್ರ ಭವಿಷ್ಯ? ಈ ಚುನಾವಣೆಯಲ್ಲಿ ಏನಾಗುತ್ತೆ ಅವ್ರ ಭವಿಷ್ಯ?
ಅವರು, ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ನಾನು ಅವ್ರೂರೇ. ಅವ್ರು ಇನ್ನೂ 3 ಸಲ ಸೋಲ್ಬೇಕಂತೆ. ಒಂದು ಈ ಲೋಕಸಭೆಯಲ್ಲಿ, ಇನ್ನೆರಡು ನನ್ನ ಮೇಲೆ ಸರ್. ಮತ್ತೆ ಅದಾದ್ಮೇಲೆ ಗೆಲ್ತಾರ? ಇಲ್ಲ, ಅಷ್ಟೊತ್ತಿಗೆ ನನ್ನ ಕಾನ್ಸ್ಟಿಟ್ಯೂನ್ಸಿ ರಿಸರ್ವೇಷನ್ ಆಗಿರುತ್ತೆ, ಆ ಅವಕಾಶ ಬರಲ್ಲ.
ಅಲ್ಲ ಸರ್, 3 ಸರಿ ಸೋಲ್ಬೇಕು ಅಂತ ಯಾರು ಸರ್ ಹೇಳಿದ್ದು?
ಅಷ್ಟು ಕಾನ್ಫಿಡೆನ್ಸ್ ಇದೆಯಾ ಸರ್? ಅಷ್ಟು ಕಾನ್ಫಿಡೆನ್ಸ್ ನಿಮಗಿದೆಯಾ ಸರ್?
ಈಗ ನಾನು ವರ್ಷ ಎಲ್ಲ ಎಕ್ಸಾಮಿಗೆ ಪ್ರಿಪೇರ್ ಆಗಿರ್ತೇನೆ, ಪೇಪರ್ ಬರುತ್ತೆ, ಆನ್ಸರ್ ಬುಕ್ಲೆಟ್ ಇಟ್ಕೊಂಡು ನೀನು ಪಾಸ್ ಆಗ್ತೀಯಾ ಫೇಲ್ ಆಗ್ತೀಯ ಅಂದ್ರೆ ಪಾಸ್ ಆಗ್ತೀನಿ ಅಂತೀನಿ. ನಾನಂತೂ ರ್ಯಾಂಕೇ ಬರ್ತೀನಿ ಅಂತ ಹೇಳ್ತೀನಿ. ಯಾವ ನಂಬಿಕೆಯಲ್ಲಿ ಪೇಪರ್ ಟಫ್ ಬಂದ್ರೆ?
ಅವರು ಪ್ರಿಪೇರ್ ಆಗ್ತಾ ಇದಾರಲ್ಲ, ಅದಕ್ಕೆ
ನಾನು ಹೇಳೋದು ಅವರು ಪ್ರಿಪೇರ್ ಆಗಿರ್ಬೋದು, ಅವ್ರು ಜಸ್ಟ್ ಪಾಸ್ಗೆ ಆಗಿರ್ತಾರೆ. ನಾನು ಚಾಕ್ ಪೀಸ್ ಹಿಡಿದ್ರೇನೆ ರ್ಯಾಂಕ್ ಬರುತ್ತೆ, ನಾನು ಹಿಡಿದ್ರೆ ರ್ಯಾಂಕ್ ಬರಲ್ವಾ? ನಾನು ಹೋಗ್ಲಿ ಡಿಸ್ಪ್ರೂವ್ ಮಾಡಿರೋ, ನಾನು ಆಲ್ರೆಡಿ ಒಂದ್ಸಲ ಪ್ರೂವ್ ಮಾಡ್ಕೊಂಡಿದ್ದೀನಲ್ಲ.
ಅಲ್ಲ, ಈಗ ಕ್ಯಾಂಡಿಡೇಟ್ ನೀವಲ್ಲ, ಈಗ ಬೇರೆಯವರಾಗಿರ್ತಾರೆ ಕ್ಯಾಂಡಿಡೇಟ್.
ಇಲ್ಲಿ ಕಾಂಗ್ರೆಸ್ ಪಕ್ಷದ ಸಿಂಬಲ್ ಬಹಳ ದೊಡ್ಡದು ಸರ್. ಸುಧಾಕರ್ ಅವರು ಮೊನ್ನೆ ಒಂದು ಮಾತು ಹೇಳಿದ್ರು, ಚಿಕ್ಕಬಳ್ಳಾಪುರದಲ್ಲಿ, ಅಂದ್ರೆ ನನ್ನ ಬಗ್ಗೆ ಮಾತಾಡೋಗ, ಚಿಕ್ಕಬಳ್ಳಾಪುರದಲ್ಲಿ ಕತ್ತೆ ನಿಲ್ಸಿದ್ರು ಗೆಲ್ಲುತ್ತೆ ಅಂತ.
ಮೋಸ್ಟ್ಲಿ ಅವರೇ ಹಂಗೆ ಅಂತಾರೆ. ಇನ್ನು ಮನುಷ್ಯರು ನಿಂತ್ರ ಗೆಲ್ಲಲ್ವಾ ಅಲ್ವಾ? ಇದು ಅವ್ರು ಹೇಳಿದ್ದೆ. ಅವ್ರಿಗೂ ಒಳ್ಳೇದಾಗಬೇಕು. ದೇವಸ್ಥಾನಗಳಿಗೆಲ್ಲ ಹೋಗ್ತಿದ್ದಾರೆ. ಆ ಸೋಲನ್ನು ಬರ್ಸೋ ಶಕ್ತಿ ದೇವಸ್ಥಾನ ದೇವರು ಕೊಡ್ಲಿ ಅಂತ ಪ್ರಾರ್ಥಿಸ್ತೇನೆ.